ನಮಸ್ಕಾರ ದೇವ್ರ ಮಂದಿ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅನ್ಕೊಡ್ತೀವಿ. ನಾವು ಸೂಪರ್ ಆಗಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾಕೆ ಸಿಟ್ಟಿಲಿ ಹೇಳಕತ್ತೀನಿ ಅಂದ್ರಿ, ಫುಲ್ ಬ್ಯಾಕ್ ಸ್ಟೋರಿ ನಡ್ದ್ರಿ ಒಂದು ಸ್ಟೋರಿ ರೀ. ಈ ಸ್ಟೋರಿ ಕೇಳಿ ನನಗೆ ಮನಸ್ಸಿಗೆ ಭಾಳ ಆಗತ್ತಾಗಿದ್ರಿ, ನೋವಾಗ್ಯದ್ರಿ. ಅದು ಸ್ಟೋರಿ ನಡೆದು ಎಷ್ಟು ದಿವಸ ಆಯ್ತಂದ್ರೆ ಒಂದು ವರ್ಷ ಆಯ್ತ್ರಿ ಸ್ಟೋರಿ ನಡೆದ್ರಿ. ಸ್ವಂತ ಮಗಳನ್ರಿ, ಸ್ವಂತ ಮಗಳನ್ನ ಹತ್ಯೆ ಮಾಡ್ತಾಳ್ರಿ ತಂದೆ, ಹತ್ಯೆ ಮಾಡ್ತಾನೆ, ಸಾಯಿ ಹೊಡಿತಾನ್ರಿ. ಯಾವ ಕಾರಣಕ್ಕೆ ಹೋಗಿ ಹೆತ್ತ ಮಗಳನ್ನ ತಂದೆ ಸಾಯಿ ಹೊಡಿತಾನ, ಏನು ಸುದ್ದಿ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ ರೀ. ಅಪ್ಡೇಟ್ ಕೊಡೋಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡೋದು ಮರೀದಿರಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ಮಾಡಿ ಪಟ್ ಪಟ್ ಹೋಗಿ ಫಾಲೋ ಮಾಡ್ಕೊಳ್ಳಿ. ರಾಹುಲ್ ಎಷ್ಟು ಟೂ ಪಾಯಿಂಟ್ ಜೀರೋ ಐತೈತಿ. ತಂದೆ ಯಾವ ಕಾರಣಕ್ಕೆ ಹೋಗಿ ಸ್ವಂತ ಮಗಳನ್ನು ಹತ್ಯೆ ಮಾಡ್ದ, ಏನು ಸುದ್ದಿ ಪ್ರತಿಯೊಂದು ಹೇಳ್ತೀನಿ ನೋಡ್ರಿ. ಇಬ್ ಇಬ್ರು ಗಂಡ ಹೆಂಡತಿ ಇರ್ತಾರ್ರಿ. ಗಂಡಿಗೆ ಮೂರು ಮಂದಿ ಅಣ್ತಮ್ಮರು ಇರ್ತಾರ್ರಿ. ಮೂರು ಮಂದಿ ಅಣ್ತಮ್ಮರ ಒಳಗ ಇರ್ತಾರ್ರಿ. ಇರಾನ ಮುಂದೆ ಏನಾಗ್ತದಂದ್ರಿ, ಭಾಳ ಬಡತನ್ರಿ, ಕೆಟ್ಟ ಬಡತನ, ಭಾಳ ಕೆಟ್ಟ ಬಡತನ ಪರಿಸ್ಥಿತಿ ಒಳಗ ತಂದೆ ಎಲ್ಲಿ ಕೆಲಸ ಮಾಡ್ತಿರ್ತಾನಂದ್ರಿ, ಗ್ಯಾರೇಜ್ ಒಳಗೆ ಕೆಲಸ ಮಾಡ್ತಿರ್ತಾನ್ರಿ. ಇಬ್ಬರು ಮಕ್ಕಳಿಗೆ ಜನ್ಮ ಕೊಡ್ತಾರ್ರಿ. ಅಂತ ಕೆಟ್ಟ ಪರಿಸ್ಥಿತಿ ಒಳಗ ಇಬ್ಬರು ಮಕ್ಕಳಿಗೆ ಜನ್ಮ ಕೊಡ್ತಾರ್ರಿ. ಇಬ್ಬರು ಹೆಣ್ಣು ಮಕ್ಕಳೇ ಇರ್ತಾರ್ರಿ. ಮಹಾಲಕ್ಷ್ಮಿಯರು ಬಂದರು, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದ, ಇನ್ನು ನಾವು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು, ಊರಾಗಿ ಹೆಸರು ಬೆಳೀತದ ನಮ್ದು ಅಂತೇಳಿ ತಂದೆ ತಾಯಿ ತಿಳ್ಕೊಂಡಿರ್ತಾರ್ರಿ. ಆ ಟೈಮ್ದಾಗ ಏನಾಗ್ತದ್ರಿ, ದೊಡ್ಡ ಮಳೆ ಎಲ್ಲಿ ಕೆಲಸ ಮಾಡ್ತಿರ್ತಾಳ ಅಂದ್ರೆ ಹೈಸ್ಕೂಲ್ದಾಗ ಕೆಲಸ ಮಾಡ್ತಿರ್ತಾಳ್ರಿ. ಎರಡನೇ ಮಗಳು ಅಮೆಜಾನ್ ಪ್ರಾಡಕ್ಟ್ ಇರ್ತದಲ್ರಿ ಕಂಪ್ನಿ, ಆ ಕಂಪ್ನಿ ಒಳಗೆ ಕೆಲಸ ಮಾಡ್ತಿರ್ತಾಳ್ರಿ. ಇಬ್ರಿ ಒಂದು ವಿದ್ಯಾ ಬುದ್ಧಿ ಕೊಟ್ಟು ಸಾಲಿ ಕಲಿಸಿರ್ತಾನ್ರಿ. ತಂದೆ ಕಷ್ಟಪಟ್ಟು ಕಲಿಸಿದೆಲ್ಲ ಮರಿತಾರ್ರಿ. ಮರೇನ ದೊಡ್ಡ ಮಗಳು ಲವ್ ಮಾಡತ್ತಿರ್ತಾಳ್ರಿ ಬ್ಯಾರೆ ಜಾತಿ ಅವನಿಗೆ, ಎರಡನೇ ಮಗಳು ಬ್ಯಾರೆ ಜಾತಿ ಅವ್ನಿಗೆ ಲವ್ ಮಾಡತ್ತಿರ್ತಾಳ್ರಿ. ಲವ್ ಮಾಡ್ ಮಾಡಾನ ಏನಾಗ್ಬಿಡ್ತದ್ರಿ, ಆಕಿ ದೊಡ್ಡ ಮಗಳಿಗೆ ಎಂಗೇಜ್ಮೆಂಟ್ ಮಾಡಿರ್ತಾರೆ. ಎಂಗೇಜ್ಮೆಂಟ್ ಮಾಡಿದ್ರು ಮತ್ತೊಬ್ಬ ಜಾತಿಯನ್ನು ಹುಡುಗಿರ್ತಾನಲ್ರಿ, ಆ ಹುಡುಗಗ ಕೂಡ ಸುತ್ತಾಡ್ತಿರ್ತಾಳ್ರಿ. ಸುತ್ತಾಡನ ಅವಾಗ ಏನಾಗ್ಬಿಡ್ತದ್ರಿ, ದೊಡ್ಡಪ್ಪ ಚಿಕ್ಕ ಚಿಕ್ಕಪ್ಪಗಳು ನೋಡ್ತಾರಲ್ರಿ, ನೋಡೋಣ ಊರ ಮುಂದೆ ಮಾರ ಮರಿದ ಎಲ್ಲ ಹೋಗ್ತದಲ್ರಿ. ತಂದೆಯನ್ನು ನೋಡಿರ್ತಾನೆ, ಎಲ್ಲ ನೋಡ್ತಾರ್ರಿ. ನೋಡೋಣ ಮುಂದೆ ಏನಾಗ್ತದ್ರಿ, ಇವರು ಮಗಳಿಗೆ ಬುದ್ಧಿ ಹೇಳ್ತಾರ್ರಿ. ಫಸ್ಟ್ನೇ ಮಗಳಿಗೆ ಬುದ್ಧಿ ಹೇಳ್ತಾರ್ರಿ. ಹೇಳೋಣ ಏನಾಗ್ತದ್ರಿ, ಆ ಹುಡುಗಗೂ ವಾರ್ನಿಂಗ್ ಕೊಡ್ತಾರೆ. ನೋಡಪ್ಪ, ನಿಮ್ಮ ಜಾತಿ ಬೇರೆ, ನಮ್ಮ ಜಾತಿ ಬೇರೆ, ನಮ್ಮ ನಿಮ್ಗೆ ಹೊಂದಾಣಿಕೆ ಆಗಲ್ಲ, ನಿಮ್ಮ ಮರ್ತು ಬಿಡು, ಚಂತಕ ನೀ ಇಲ್ಲಿ ಬಂದೆ ಅಂದ್ರೆ ಬ್ಯಾರೆ ಆಗ್ತದ. ಇಷ್ಟು ಒಂದು ಬುದ್ಧಿ ಮಾತು ಹೇಳ್ತಾರಲ್ರಿ ಹೆಣ್ಣು ಹೆತ್ತವ್ರೆಲ್ಲ. ಹೆಣ್ಣು ಹೆತ್ತವ್ರಿಗೆ ಮತ್ತೆ ಹೆಣ್ಣು ಹೆತ್ತವ್ರ ಕಷ್ಟ ಎಲ್ಲರಿಗೆ ಹೆಣ್ಣು ಹೆತ್ತವ್ರಿಗೆ ಗೊತ್ತರಿ, ಮತ್ತವ್ರಿಗೆ ಗೊತ್ತಾಗಲ್ರಿ. ಇಪ್ಪತ್ತು ವರ್ಷಗಟ್ಲೆ ಸಾಕಿ ಬೆಳೆಸಿದ ಮಗಳು ನಾಲ್ಕು ನನ್ನ ಮಗ ಯಾವ ಒಂದು ವರ್ಷ ಬಂದಂತ ನಾಲ್ಕು ನನ್ನ ಮಗನಿಗೆ ಹ್ಯಾಂಗೆ ಕೊಡ್ತಾರೆ? ಕೊಡಲ್ರಿ. ಸ್ವಂತ ಇದ್ದ ಅವ್ರ ಜಾತಿಯವ್ರು ಇದ್ರೆ ಮದುವೆ ಮಾಡ್ಕೊಡ್ತಾರ್ರಿ, ಬ್ಯಾರೆ ಜಾತಿಯವ್ರು ಮದುವೆ ಹ್ಯಾಂಗೆ ಮಾಡ್ಕೊಂಡು ಕೊಡ್ತಾರ್ರಿ? ಹಂಗಾಗ ಮುಂದೆ ಏನಾಗ್ತದ್ರಿ, ಅವನಿಗೆ ವಾರಿ ಕೊಟ್ಟಿರ್ತಾರಲ್ರಿ, ವಾರ್ನಿ ಕೊಡೋಣ ದೊಡ್ಡ ಮಗಳು ಏನು ಮಾಡ್ಬಿಡ್ತಾಳ್ರಿ, ಅವ್ರ ದೊಡ್ಡಪ್ಪನ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಬಿಡ್ತಾಳ್ರಿ. ಸಾಹೇಬ್ರ, ನಾ ಇವ್ನಿಗೆ ಲವ್ ಮಾಡತ್ತೀನಿ ರೀ, ಅವನು ನಾನು ಲವ್ ಮಾಡ ಲವ್ ಮಾಡತ್ತನ್ರಿ, ಅವ ನಾನು ಮದುವೆ ಆಗ್ಬೇಕಂತ ಮಾಡ್ಯಾವ್ರಿ, ಅವ್ರ ತಂದೆ ತಾಯಿ ಒಪ್ಪ್ಯಾರ, ನಮ್ಮ ತಂದೆ ತಾಯಿ ಒಪ್ಪಲಾತಿಲ್ರಿ.
ಹೇಳ ಸಾಹೇಬ್ರ ಮುಂದೆ ಹೇಳ್ತಾರ್ರಿ, ಸಾಹೇಬ್ರ ಸಾಕಿ ಬೆಳೆಸಿದ ಮಗಳೇ ನಮ್ಗೆ ಇರುದಾಗ್ಯಾಳ್ರಿ ಸಾಹೇಬ್ರ, ಆಕಿಗೆ ಒಂದು ನೌಕರಿ ಗಂಡಗೆ ಒಳ್ಳೆ ಗಂಡಗೆ ಮದುವೆ ಮಾಡ್ಕೋತೇಳಿ ಆಲ್ರೆಡಿ ಎಂಗೇಜ್ಮೆಂಟ್ ಆಗ್ಯದ್ರಿ ಸಾಹೇಬ್ರ ತನ ಆ ಹುಡುಗು ವಾರಿ ಕೊಡ್ತಾರ್ರಿ. ಯಾಕೋ ಮಗನ ಸ್ವತ್ ಬಂದ ನಿನಗ ಅವ್ರ ಎಂಗೇಜ್ಮೆಂಟ್ ಮಾಡ್ಯಾರ ಅಂದ್ರು ನೀ ಬ್ಯಾನ್ ಹತ್ತಿ ಅಂದ್ರೆ ಭಾಳ ನಾಲ್ಕು ನಮಗನ ನಿನಗೆ ಜೇಲ the ಹಾಕ್ತೇವೆ ನೀನು ಅಪ್ಪರ ಹರಿತೇವೆ ಅಂತೇಳಿ ಪೊಲೀಸ್ ರೀ ಅವನಿಗೆ ಬುದ್ಧಿವಾದ ಹೇಳಿ ಕಳಿಸಿ ಬಿಡ್ತಾರ್ರಿ. ಇವ್ರಿಗೆ ಇವ್ರ ದೊಡ್ಡಪ್ಪ ಇವ್ರ ಅಪ್ಪಗೆಲ್ಲ ಬುದ್ಧಿವಾದ ಹೇಳಿ ಕಳಿಸಿ ಬಿಡ್ತಾರ್ರಿ. ನೀವು ಮದುವೆ ಮಾಡ್ಕೋರಿ ಅಂತೇಳಿ ಮದುವೆ ಮಾಡ್ಕೊಡ್ರಿ ಅಂತೇಳಿ ಕಳಿಸಿ ಬಿಡ್ತಾರ್ರಿ. ಕಳ್ಸನ ಊರ ಮಾನ ಮರ್ಯಾದೆ ಹೋಗ್ತದಲ್ರಿ. ಇಟ್ಟು ದಿವಸ ಮಾನ ಮರ್ಯಾದೆ ಇದ್ದಿದ್ದು ಒಮ್ಮಲಿಗೆ ಹೋಗ್ಬಿಡ್ತದಲ್ರಿ. ಇಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಹೋಗೋಣ ಮುಂದೆ ಏನಾಗ್ತದ ರೀ, ಮನಿ ಬರ್ತಾರ್ರಿ. ಮನಿ ಬರ್ನ ಸಣ್ಣ ಮಗಳು ಲೋ ಮಾಡತ್ತಿರ್ತಾಳ್ರಿ ಬ್ಯಾರೆ ಜಾತಿ ಅವನಿಗೆ ರೀ. ಅದೇ ಜಾತಿ ಅವಲ್ಲ ಬ್ಯಾರೆ ಜಾತಿ ಅವ್ನು ಲೋ ಮಾಡತ್ತಿರ್ತಾರ್ರಿ. ಈಕಿ ಅವ್ರ ತಂದೆ ಸಿಟ್ಟು ಮೊದಲೇ ಒಂದು ಎಕ್ಸಿಡೆಂಟ್ ಆಗಿರ್ತದ್ರಿ. ಈ ಕೊಲೆ ಆಕಿತ ಆಗೋಕ್ಕಿಂತ ಮುಂಚೆನೇ ಅವ್ನಿಗೆ ಎಕ್ಸಿಡೆಂಟ್ ಆಗಿರ್ತಾರೆ. ಅವನಿಗೆ ಮೆಂಟಲಿ ಶಾಕ್ ಆಗಿ ಕಲ್ ಬಡ್ದು ಮೆಂಟಲಿ ಶಾಕ್ ಆಗಿರ್ತಾರೆ. ಏನು ಒಂದು ವಿಷಯ ಕೆಟ್ಟ ವಿಷಯ ಕೇಳೋಣ ಟೆನ್ಷನ್ ಆಯ್ತಂದ್ರೆ ಯಾರಿಗೆ ಅವ್ರಿಗೆ ಹೊಡ್ಲಿಯೋ ನಾ ಹೊಡ್ಕೊಳ್ಳಿ ಅಂತೇಳಿ ಹಂಗೆ ಮೆಂಟಾಲಿಟಿ ಶಾಕ್ ಆಗಿರ್ತದಲ್ರಿ. ಅವಾಗ ಏನಾಗ್ಬಿಡ್ತದ್ರಿ, ಮತ್ತು ಈ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿದ್ದು ಒಂದು ಟೆನ್ಷನ, ಇಬ್ರು ಮಕ್ಕಳು ಲವ್ ಮಾಡ್ತಿದ್ದ ಒಂದು ಟೆನ್ಷನ. ಮನಿ ಬರ್ನ ಅವ್ರ ತಂದೆ ಮಗಳ ಮೇಲೆ ರೇಗಾಡ್ತಾನ್ರಿ, ನೀನು ಒಂದು ನಿನ್ನೆ ಬಂದೆ ಬಂದ ಹುಡುಗನಿಗೋಸ್ಕರ ನಮ್ಮ ಅಣ್ಣನ ಮಾನ ಮರ್ಯಾದಿ ನಮ್ದು ಮಾನ ಮರ್ಯಾದಿ ಇಷ್ಟು ದಿವಸ ಇಟ್ಟಿರ್ದ ಊರಾಗ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿಟ್ಟಿನಿ. ನಿನಗೆ ಮದುವೆ ಮಾಡ್ತೇವೆ ಅಂತ ಹೇಳಿದೆ ನಾವು, ಒಂದು ಒಳ್ಳೆ ನೌಕರಿ ಗಂಡು ಹುಡ್ಕಾಡಿ ಮದುವೆ ಮಾಡ್ಕೊಡ್ತೇವೆ ಅಂತ ಹೇಳಿದೇವಲ್ಲ, ಎಂಗೇಜ್ಮೆಂಟು ಆಗಿತ್ತು. ಆದರೂ ನೀ ನೀನು ನೀ ಮಾಡಿದ ತಪ್ಪಿಗೋಸ್ಕರ ನಿನ್ನ ತಂಗಿನೂ ಅದೇ ಮಾಡಾಕತ್ತಾಳ ಅಂತೇಳಿ ತಂದೆ ರೇಗಾಡ್ತಾನ್ರಿ. ರೇಗಾಡಿ ಅವರು ಬಂಧು ಬಳಗದವ್ರು ಎಲ್ಲರೂ ಏನು ಮಾಡಿಬಿಡ್ತಾರ್ರಿ, ಆ ಅಲ್ಲಿಗೆ ಜಗಳ ಎಲ್ಲ ಸಾಂತ್ವನ ಹೇಳಿಬಿಡ್ತಾರ್ರಿ. ಆ ಮಗಳು ಬುದ್ಧಿ ಹೇಳ್ತಾರ್ರಿ, ಮತ್ತು ತಂದೆನೂ ಬುದ್ಧಿ ಹೇಳ್ತಾರ್ರಿ, ಮಗಳಿಗೂ ಬುದ್ಧಿ ಹೇಳ್ತಾರ್ರಿ, ಎರಡನೇ ಮಗಳಿಗೂ. ಮುಂದೆ ಏನಾಗ್ತದಂದ್ರಿ, ಮೊದಲೇ ಮೆಂಟಲಿ ಶಾಕ್ ಆಗಿರ್ತದಲ್ರಿ. ನಿನ್ನೆ ರಾತ್ರಿ ಆಗಿದ್ದು ನೆನ್ಸೋತನ್ರಿ ತಂದೆ ರೀ. ನೆನ್ಸೊಂದು ಏನು ಮಾಡಿಬಿಡ್ತಾನ್ರಿ, ಸ್ವಂತ ಮಗಳನ್ನ ಇಪ್ಪತ್ತು ವರ್ಷಗಟ್ಲೆ ಸಾಕಿದ ಮಗಳನ್ನ ಏನು ಮಾಡಿಬಿಡ್ತಾನ್ರಿ, ಅದು ಗುಂಟ್ ಅಂತಾರಲ್ರಿ, ಬಿದ್ರ ಬಡಿಗೆ ರೀ. ಬಿದ್ರ ಬಡಗಿ ತೊಂದು ತಲೆಗೆ ಹೊಡ್ತ ಹೊಡೆದು ಬಿಡ್ತಾನ್ರಿ. ದೊಡ್ಡ ಮಗಳಿಗೆ ಹೊಡ್ಯಾನ ಪ್ರಜ್ಞೆ ತಪ್ಪು ಬಿಡ್ತದ್ರಿ. ಪ್ರಜ್ಞೆ ತಪ್ಪನ ಮುಂದೆ ಏನಾಗ್ತದ್ರಿ, ಚಾಕು ಇರ್ತದಲ್ರಿ, ಹಣ್ಣು ಹಂಪಲು ಕೊಯ್ತಾರಲ್ಲ, ಮೊದ್ಲೇ ಭಯಂಕರ ಚೂಪ್ ಇರ್ತದ್ರಿ. ಅದ್ರಲ್ಲಿ ಹೆತ್ತ ಮಗಳ ಕತ್ತಿ ಕೊಯ್ದು ಬಿಡ್ತಾನ್ರಿ, ರುಂಡ ಕೊಯ್ದು ಬಿಡ್ತಾನ್ರಿ. ಮಗಳು ಹತ್ಯೆ ಆಗ್ಬಿಡ್ತಾಳ್ರಿ. ರಾಮ ರಗತ ಆಗ್ಬಿಡ್ತಾರೆ, ಮನಿ ತುಂಬ ರಾಮ ರಗತ ಆಗನ್ರಿ. ಅವ್ರ ತಂದೆ ಏನು ಮಾಡಿಬಿಡ್ತಾನ್ರಿ, ಓಡಿ ಹೋಗಲ್ರಿ ಪೊಲೀಸ್ ಸ್ಟೇಷನ್ಕ್ ರೀ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಶರಣಾಗ್ತಾನ್ರಿ. ಶರಣಾಗಿ ಏನಾಗ್ತದೆ ಏನು ಹೇಳ್ತಾನ್ರಿ, ಸಾಹೇಬ್ರ ನನ್ನ ಸ್ವಂತ ಮಗಳನ್ನ ಕೊಲೆ ಮಾಡೀನ್ರಿ ಸಾಹೇಬ್ರ, ಅಂತ ಹೇಳ್ತಾನ್ರಿ. ಎದಕ್ಕೋಸ್ಕರ ಕೊಲೆ ಮಾಡಿರ್ತಾನ ಹಿಂಗ್ರಿ ಬ್ಯಾರೆ ಜಾತಿ ಅನ್ನೋದು ಒಟ್ಟು ನಾ ಹೇಳಿಲ್ರಿ. ಇದೇ ಇನ್ನ ಏನು ಇನ್ನೇ ಏನು ಹೇಳಿನಲ್ಲ ಸ್ಟೋರಿ ಅದೇ ಎಲ್ಲ ಅವ್ರು ಪೊಲೀಸರ ಮುಂದೆ ಹೇಳ್ತಾನ್ರಿ. ಶರಣಾಗ್ತಾನ್ರಿ. ಶರಣಾಗನ ಪೊಲೀಸರೆಲ್ಲ ಬಂದು ಎಪ್ಪರ ಹರಿದು ಪಂಚನಾಮ ಮಾಡ್ತಾರೆ. ಪಂಚನಾಮ ಮಾಡಿ ತಂದೆಗೆ ಶಿಕ್ಷೆ ಆಗ್ತದೆ ರೀ. ಅವಾಗ ಒಂದು ಮಾತು ಹೇಳ್ತೀನಿ ರೀ, ಇಷ್ಟು ಕತೆ ಇಲ್ಲೇ ಮುಕ್ತಾಯ ಬಿಡ್ತದೆ ರೀ. ಹೊಳ್ಳೆ ತಂದೆ ಶಿಕ್ಷೆ ಆಗನ ಹೊಳ್ಳೆ ಅವರು ಒಂದು ಎರಡನೇ ಮಗಳಿಗೆ ಒಂದು ಮದುವೆ ಮಾಡಿಕೊಟ್ಟು ಸಂಸಾರ ಚಂದ ನಡ್ಸ್ಕೊಂಡು ಹೋಗ್ತಾರೆ ರೀ. ಆ ತಂದೆ ಬೇರೆ ಜೊತೆ ಇದ್ದರೂ ಮದುವೆ ಮಾಡಿ ಕೊಡ್ಬೇಕಾಯ್ತು ರೀ. ಚಂದ ಸಂಸಾರ ಮಾಡ್ಕೊಂಡು ಹೋಗ್ತಿದ್ರಿ ಅವರು. ಆ ಮಗಳ ಸ್ವ ಫಸ್ಟ್ನೇ ಮಗಳನ್ನ ಕೊಂದು ಪಾಪಿ ಆಗಿಬಿಟ್ಟಾರ್ರಿ ತಂದೆ. ಯಾರು ಕೊಲ್ಲೋದು ಹಾಕಿಲ್ರಿ ಈ ಜಗತ್ತೊಳಗೆ, ಯಾವ ಪಕ್ಷಿ ಪ್ರಾಣಿಗಳು ಕೊಲ್ಲು ಹಾಕಿಲ್ರಿ ಮಾನವ ಅಂತ ಹೇಳ್ತೀನಿ ರೀ. ಎಲ್ಲ ಜಾತಿ ಎಲ್ಲದವ್ರಿ, ಜಾತಿ ಇರುವುದೇ ಒಂದು ಗಂಡು ಒಂದು ಹೆಣ್ಣು ಜಾತಿ. ಈಗ ಮಾಡ್ಕೊಂಡಾರಿ ನಮ್ದು ಆ ಜಾತಿ ನಮ್ದು ಈ ಜಾತಿ, ಜಾತಿ ಜಾತಿ ಯಾವುದು ಇಲ್ಲಣ್ಣ. ನಾವು ನಾವು ಮಾಡ್ಕೊಂಡಿದ್ದಪ್ಪ, ಮನುಷ್ಯರು ಮಾಡ್ಕೊಂಡಿದ್ದ ಜಾತಿ, ದೇವ್ರುಗಳಿಗೆ ಜಾತಿ ಇಲ್ಲ. ಮತ್ತು ಜಾತಿ ಜಾತಿ ಅಂತೀರಿ. ರೈತ ಬೆಳೆದಿದ್ದ ಅನ್ನ ಆಗ್ತಿತ್ರಿ, ಬ್ಯಾರೆ ಜಾತಿ ಅವ ಬೆಳೆದಿರ್ತಾನ್ರಿ ಅನ್ನ. ಮತ್ತು ಭತ್ತಗಳು ಬೇರೆ ಜಾತಿ ಬೆಳೆದಿರ್ತಾನ, ಹಣ್ಣು ಹಂಪುಗಳು ತರಕಾರಿಗಳು ಬೇರೆ ಜಾತಿ ಬೆಳೆದಿರ್ತಾನ, ಅದೇ ಆಗ್ತಿತ್ರಿ ಜಾತಿ ಜಾತಿ ಅಂತೇಳಿ. ಅದಕ್ಕೆ ಮಾಡಲ್ಲ ಇದಕ್ಕೆ ಜಾತಿ ಮಾಡ್ತೀರಿ ಅಂತಂತಿನ. ಅವ್ರಿಬ್ರು ಲವ್ ಮಾಡತ್ತಾರಲ್ಲ, ಇಷ್ಟ ಇದು ಇಷ್ಟಪಟ್ಟು ಲವ್ ಮಾಡತ್ತಿದ್ರಂದ್ರ ಮದುವೆ ಮಾಡಿ ಕೊಡ್ರಿ. ಅವ್ನಿಗೆ ಹೇಳ್ರಿ, ನೀವು ಒಂದು ಒಳ್ಳೆ ನೌಕರಿ ತೋರಪ್ಪ, ನೀವು ಒಂದೇ ಒಳ್ಳೆ ಕೆಲಸ ಮಾಡ್ಕೋತ ಹೋಗು, ನಿನ್ನ ಮಗಳು ಕೊಡ್ತೀನಿ ಅಂತ ಹೇಳ್ರಲ್ಲ. ಅವನಿಗೆ ಬೆದರಿಕೆ ಆಗಿ ಮಗಳಿಗೆ ನೋವು ಕೊಟ್ಟು ಮಗಳ ಕೊಲೆ ಮಾಡೋದು ಹ್ಯಾಕೆ ಮಾಡೋದ್ರಿ ಇದು? ಮತ್ತು ನಾ ದೊಡ್ಡವ ಅಲ್ರಿ, ನಾನು ನಿಮ್ಮ ಮುಂದೆ ಒಂದು ಚಿಕ್ಕ ಪುಟಾಣಿ ಮಗು ತಿಳ್ಕೊರಿ. ಮತ್ತು ದೊಡ್ಡವ ಅಂತೇಳಿ ಚೀತು ಚೀತು ಅಂತ ಕಾಮೆಂಟ್ ಒಳಗೆ ಉಗಿಯಕ್ಕೆ ಹೋಗ್ಬೇಡ್ರಿ. ಈ ಸ್ಟೋರಿ ಹ್ಯಾಂಗಾಗೈತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಟೋರಿ ತರ್ತೀನಿ. ಅಲ್ಲಿವರು ಕಾಯ್ತಾ ಇರಿ, ನಗ್ತಾ ಇರಿ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನನ್ನ Instagram I D Rahul S T two point zero ಐತೈತಿ, ಪಟ್ ಪಟ್ ಅಲ್ಲಿ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಸಪೋರ್ಟ್ ಮಾಡಿರಿ. ಅಲ್ಲಿವರು ಕಾಯ್ತಾ ಇರಿ, ನಗ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.